ಎಂದರೆ ಕೇವಲ ವ್ಯಕ್ತಿಯಲ್ಲ, ಶಕ್ತಿ. ವಿದ್ಯಾರ್ಥಿ ಎಂಬ ಕಲ್ಲನ್ನು ಕಡೆದು ಉತ್ತಮ ಶಿಲ್ಪವನ್ನಾಗಿ ರೂಪಿಸುವ ಶಿಲ್ಪಿಗಳಾಗಿದ್ದಾರೆ. ಇಂತಹ ಗುರುಗಳಿಗೆ ಗುರು ನಮನವನ್ನು ಸಲ್ಲಿಸುವಂತಹ ಸುದಿನ ಈ ದಿನವಾಗಿದೆ. ಭಾರತದ ಎರಡು ಮಹಾಕಾವ್ಯಗಳಲ್ಲಿ ಒಂದಾದ ಮಹಾಭಾರತದಲ್ಲಿ ಬರುವ ಕೌರವರು ಮತ್ತು ಪಾಂಡವರಿಗೆ ವಿದ್ಯೆಯನ್ನು ಕಲಿಸಿ ಶ್ರೇಷ್ಠ ಗುರುವೆಂದೇ ಪ್ರಸಿದ್ಧರಾದ ಗುರು ದ್ರೋಣಾಚಾರ್ಯರು ಹಾಗೂ ಗುರುವಿನ ಮೂಲಕ ಸುಪ್ರಸಿದ್ಧ ಬಿಲ್ಲುಗಾರನೆಂದು ಹೆಸರಾದ ಅರ್ಜುನನ ಕುರಿತು ಒಂದು ಕಿರುಚಿತ್ರಣ ಇದೀಗ ನಿಮ್ಮ ಮುಂದೆ.
ಪ್ರಣಾಮ ಗುರುದೇವ.
ಆಯುಷ್ಮಾನ್ ಭವ ಅರ್ಜುನ.
ನನಗೆ ಬಿಲ್ಲು ಬಾಣ ಕಲೆಗಳಲ್ಲಿ ಪರಿಣಿತಿ ಬೇಕು. ನನಗೆ ಉಪದೇಶ ಮಾಡಿ.
ಅರ್ಜುನ, ಬಿಲ್ಲು ಹಿಡಿಯುವುದು ಸುಲಭ, ಆದರೆ ಶ್ರೇಷ್ಠ ಶಿಷ್ಯನಾಗಲು ಶಿಸ್ತು, ಸಂಯಮ ಹಾಗೂ ನಿಜವಾದ ಗುರುಭಕ್ತಿ ಇರಬೇಕು.
ಗುರುದೇವ, ನಾನು ಯಾವ ನಿಯಮವನ್ನಾದರೂ ಪಾಲಿಸುತ್ತೇನೆ. ದಯಮಾಡಿ ನನ್ನನ್ನು ಉತ್ತಮ ಶ್ರೇಷ್ಠ ಶಿಷ್ಯನನ್ನಾಗಿ ಮಾಡಿ.
ಆಗಲಿ ಅರ್ಜುನ. ಅರ್ಜುನ, ಅಲ್ಲಿ ಮರವೊಂದು ಕಾಣುತ್ತಿದೆಯಾ?
ಹಾ ಗುರುದೇವ.
ಆ ಮರದ ರೆಂಬೆಯ ಮೇಲಿರುವ ಹಕ್ಕಿ ಕಾಣುತ್ತಿದೆಯಾ?
ಗುರುದೇವ, ಹಾ, ಕಾಣುತ್ತಿದೆ ಗುರುದೇವ.
ಹಾಗಾದರೆ ಬಾಣವನ್ನು ಸಿದ್ಧಗೊಳಿಸು ಅರ್ಜುನ.
ಸರಿ ಗುರುದೇವ.
ಅರ್ಜುನ, ಈಗ ಹೇಳು, ನಿನಗೆ ಏನು ಕಾಣುತ್ತಿದೆ?
ಗುರುಗಳೇ, ನನಗೆ ಅಕ್ಕಿಯ ಕಣ್ಣು ಮಾತ್ರ ಕಾಣುತ್ತಿದೆ.
ಶಭಾಷ್ ಅರ್ಜುನ, ಇದೇ ಏಕಾಗ್ರತೆ ಅರ್ಜುನ. ನಿನ್ನಂತಹ ಶಿಷ್ಯನಿಗೆ ಶ್ರೇಷ್ಠತೆ ದೊರಕುವುದು ಬಹಳ ಸುಲಭ.
ಗುರುದೇವ, ನನ್ನ ಕೌಶಲ್ಯಕ್ಕೆ ಜನ ಮೆಚ್ಚಿದ್ದಾರೆಂದು ನಾನು ಅರಿತಿದ್ದೇನೆ. ಜಯ ನನ್ನದಲ್ಲ, ನಿಮ್ಮ ಉಪದೇಶದ ಫಲ.
ಅರ್ಜುನ, ನೆನಪಿರಲಿ, ಮಾತಾ ಪಿತರು ದೇಹವನ್ನು ಕೊಡುತ್ತಾರೆ, ಆದರೆ ಗುರುವು ಆತ್ಮಜ್ಞಾನವನ್ನು ಕೊಡುತ್ತಾರೆ. ಗುರುವಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ಶ್ರೇಷ್ಠತೆ ಇಲ್ಲ.
ಗುರುದೇವ, ನಿಮ್ಮ ಪಾದ ಸೇವೆಯೇ ನನ್ನ ಧರ್ಮ. ನನ್ನ ಜೀವನವಿಡೀ ನಿಮ್ಮ ಹೆಸರನ್ನು ಕೀರ್ತಿಸುತ್ತೇನೆ.
ಅರ್ಜುನ, ಶಿಷ್ಯರು ಗುರುಸೇವೆ ಗುರುಭಕ್ತಿಯಿಂದಲೇ ಪ್ರಖ್ಯಾತಿಯನ್ನು ಹೊಂದುತ್ತಾರೆ. ನಮ್ಮ ಪರಂಪರೆಯಲ್ಲಿ ಗುರುವಿಗೆ ಅಂತ ಶ್ರೇಷ್ಠ ಸ್ಥಾನವಿದೆ.
ಗುರುದೇವ, ನನ್ನ ಜೀವವನ್ನೇ ನಿಮಗೆ ಅರ್ಪಿಸುತ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಶುಭವಾಗಲಿ ಅರ್ಜುನ.